MONEYMARGA YouTube ಚಾನಲ್ಗೆ ಸ್ವಾಗತ. ಇವತ್ತು ಒಂದು ವಿಷಯ ತಿಳಿಸ್ಲಿಕ್ಕೋಸ್ಕರ ಮತ್ತೆ ಬಂದಿದ್ದೇನೆ. MONEYMARGA ಚಾನಲ್ನ ಮೂಲ ಉದ್ದೇಶ ಬಂದ್ಬಿಟ್ಟು ಕನ್ನಡಿಗರಿಗೋಸ್ಕರ ಉಚಿತವಾಗಿ ಶೇರ್ ಮಾರ್ಕೆಟ್ ಜ್ಞಾನ ವೃದ್ಧಿ ಮಾಡಲಿಕ್ಕೋಸ್ಕರ ಇರುವಂಥ ಚಾನಲ್ಲು. ಈ ಥರ ಟಿಪ್ಸ್ ನಾನೇನು ಕೊಡ್ತಾ ಇದ್ದೀನಿ ಈ ಚಾನಲ್ನ ಮುಖಾಂತರ, ಹೊರಗಡೆಯಲ್ಲಿ ಒಂದು ಹಣ ವೃದ್ಧಿ ವ್ಯಯ ಮಾಡಿ ನೀವೇನಾದರೂ ಕ್ಲಾಸ್ ಅಂಥದ್ದು ಏನಾದರೂ ಅಟೆಂಡ್ ಮಾಡಿ ಕಲ್ತ್ಕೊಳೋದಾದರೆ ಬಹಳ ಸಾವಿರಾರು ರೂಪಾಯಿಯಲ್ಲಿ ಖರ್ಚು ಮಾಡಿ ಕಲಿಬೇಕಾಗುತ್ತೆ. ಯಾವುದೇ ಒಂದು ದೊಡ್ಡ ದೊಡ್ಡ ಇಂಡಿಕೇಟರು ಅಥವಾ ಕ್ಯಾಂಡಲ್ಸ್ಟಿಕ್ ಸ್ಟಡಿ ಎಲ್ಲ ಮಾಡದೆ ಅಥವಾ ಒಂದು ಮೊಮೆಂಟಮ್ನ ತುಂಬ ಡೆಪ್ತಲ್ಲಿ ಅನಲೈಸ್ ಮಾಡದೆ ಸುಲಭವಾಗಿ ಏನು ಮಾಡ್ಬೋದು ಅಂತ trading ಮುಖಾಂತರ ಹೇಗೆ ಮಾಡ್ಬೋದು ಅಂತ ತಿಳಿಸ್ಲಿಕ್ಕೋಸ್ಕರ ಇಂಥ ವಿಡಿಯೋಗಳನ್ನ ಮಾಡ್ತಾ ಇರ್ತೇನೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇತರರಿಗೂ ಮಾಹಿತಿಯನ್ನು ಹಂಚ್ಕೊಳ್ಳಿ. ಲೈಕ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಮೊದಲಿಗೆ ನಿಮಗೆ ಸಿಗುತ್ತೆ. ಸೊ ವಿಡಿಯೋಗಳನ್ನ ಪ್ರಾರಂಭ ಮಾಡಲಿಕ್ಕೆ ನೋಡ್ತಾ ಇದ್ದೀರಾ, trading ವ್ಯೂ ವಿಡಿಯೋ ಮುಖಾಂತರ ನೀವು trading ವ್ಯೂ ಕಲಿತಾ ಇದ್ದೀರಾ ಈಗ. ಸೊ ಮೊದಲಿಗೆ trading ವ್ಯೂದು ಅಕೌಂಟ್ ಇರಬೇಕಾಗುತ್ತೆ. ಫ್ರೀ ಅಕೌಂಟ್ ಅಂತ ಬೇಸಿಕ್ ಅಕೌಂಟ್ ಏನಿದೆ ಅದನ್ನು ನೀವು ಗೂಗಲ್ ಅಥವಾ ಫೇಸ್ಬುಕ್ ಲಾಗಿನ್ ಮುಖಾಂತರ ನೀವು ರಿಜಿಸ್ಟರ್ ಮಾಡ್ಕೊಬೋದು. ಇನ್ ಕೇಸ್ ಎಸೆನ್ಷಿಯಲ್ ಅಥವಾ ಪ್ರೀಮಿಯಂ ಅಕೌಂಟ್ ಬೇಕು ಅಂತಿದ್ರೆ ಹಣ ವ್ಯಯ ಮಾಡಿ ಸಹಿತ ಒಂದು ಪಡಿಬೋದು. ಸಾವಿರದ ಇನ್ನೂರು ರೂಪಾಯಿಯಿಂದ ಪ್ರಾರಂಭಿಕ ಒಂದು ಬೇಸಿಕ್ ಎಸೆನ್ಷಿಯಲ್ ಲಾಗಿನ್ ಸಿಗುತ್ತೆ ನಿಮಗೆ. ಸಾವಿರದ ನಾಲ್ಕು ಸಾವಿರದ ಐನೂರು ತನಕ ಇದೆ ಇದು. ಸೊ ಈ ರೀತಿಯಾಗಿ ಒಂದು ದುಡ್ಡು ಕೊಟ್ಟು ನೀವು trading ವ್ಯೂದು ಸಬ್ಸ್ಕ್ರಿಪ್ಷನ್ ತೊಗೊಬೋದು. ಮತ್ತು ಕೆಲವು ಡಿಮ್ಯಾಟ್ ಸಬ್ಸ್ ಬ್ರೋಕರ್ಸ್ಗಳು ಏನು ಹೇಳ್ತಿದ್ದಾರೆ ಅಂದರೆ, ಅದರಲ್ಲೂ ದನ್ನು, ಅಪ್ಸ್ಟಾಕ್ಸು, ಫ್ರೈಯರು ಈ ಥರ ಒಂದು ಏನಿದೆ ಅವರು ಅವರು ಹೇಳ್ತಾರೆ ನಮ್ಮ trading ವ್ಯೂ ಲಿಂಕ್ ಆಗಿದೆ ನಮ್ಮದು, ಸಿಮಿಲರ್ ಮೀನ್ಸ್ trading ವ್ಯೂ ನಮ್ಮದು, ನಿಮ್ಮದು ಇಂಡಿಕೇಟರ್ ಇರ್ಬೋದು, ಲೇಔಟ್ ಇರ್ಬೋದು, ಆ್ಯಡ್ ಫ್ರೀ ಒಂದು trading ವ್ಯೂ ಇರ್ಬೋದು, ಈ ಥರ ಒಂದು ಎಲ್ಲ ಟರ್ಮಿನಲ್ಸ್ ಏನೇನು ಸಿಗುತ್ತೋ ಅದೆಲ್ಲ ನಮ್ಮ ಅಕೌಂಟಲ್ಲೇ ಸಿಗುತ್ತೆ ಅಂತ ಅವ್ರು ಹೇಳ್ತಾರೆ. ಬಟ್ ರೆಗ್ಯುಲರ್ trading ವ್ಯೂ ಅಲ್ಲಿ ಸಿಗುವಂಥ ಒಂದು trading ವ್ಯೂ ಚಾನಲ್ ಸಿಮಿಲಾರಿಟೀಸ್ಗೂ ಡಿಫ್ರೆನ್ಸ್ ತುಂಬ ಇದೆ. ನೀವು ಕಂಪೇರ್ ಮಾಡ್ಬೋದು. ಬರೀ ಲೇಔಟ್ ಒಂದೇ ಅಲ್ಲ trading ವ್ಯೂ ಅಲ್ಲಿ, ಇಲ್ಲಿ ಕಮ್ಯುನಿಟಿ ಅಂಥದ್ದೆಲ್ಲ ಒಂದು ಸುಮಾರು ಒಂದು ಬೆನಿಫಿಟ್ಸ್ ಇದೆ. ಅದೆಲ್ಲ ಅದು ಆ ಡಿಮ್ಯಾಟ್ ಅಕೌಂಟಲ್ಲಿ ಸಿಗಲ್ಲ. ನೀವು ಡೈರೆಕ್ಟಾಗಿ in dot trading view dot com ಅಥವಾ trading ವ್ಯೂ ಅಂತ ಕೊಟ್ಟರೆ ಡೈರೆಕ್ಟ್ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನೀವು ಚಾರ್ಟ್ಸ್ ಅಂತ ತೊಗೊಂಡ್ರೆ ನೀವು ಚಾರ್ಟು ಇದಕ್ಕೆ ಬರ್ಬೋದು. ಈ ಥರ ಒಂದು ಎಕ್ಸಾಂಪಲ್ಗೋಸ್ಕರ ಒಂದು ಕ್ರಿಯೇಟ್ ಮಾಡ್ತಾ ಇದ್ದೀನಿ ಇದನ್ನು. ಟಿ ಸಿ ಎಸ್ ಹೇಗಿದ್ರು ರಿಸಲ್ಟ್ ಬಂದಿದೆ, ನಿನ್ನ ನಿನ್ನೆ ಬಂದಿದೆ, ಮೊನ್ನೆ ತಾನೇ ವಿಡಿಯೋ ಮೊನ್ನೆ ರಿಸಲ್ಟ್ ಬರೋಕ್ಕೆ ಮುಂಚೆ ಒಂದು ವಿಡಿಯೋ ಮಾಡಿದ್ದೆ, ಟಿ ಸಿ ಎಸ್ನ ಸೆಲ್ ಮಾಡಿ ಅಂತ. ರಾಹುಲ್ ಗಾಂಧಿ ಅವ್ರದ್ದು ಪೋರ್ಟ್ಫೋಲಿಯೋ ನ ಇಟ್ಕೊಂಡು ಒಂದು ಮಾಡಿದಂಥ ವಿಡಿಯೋ ಅದು. ಸೆಲ್ ಯಾಕೆ ಕಾರಣ ಕೊಟ್ಟಿದೆ ಅಂದರೆ ಅಲ್ಲಿ ಇಲ್ಲಿ ತನಕ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಇವನ್ ರಿಸಲ್ಟ್ ಕೂಡ ಒಂದು ಸರ್ಪ್ರೈಸ್ ಅಂತ ಇದ್ರೂ ಸಹಿತ ಅಷ್ಟೇನು ಅನುಕೂಲ ಇಲ್ಲ. ಅದು ಹೇಗೆ ಕಂಡುಹಿಡಿಯೋದು ಅದೆಲ್ಲ ನೋಡಲಿಕ್ಕೆ ಬೇಸಿಕ್ಸ್ ಒಂದು ಸೆಟ್ಟಿಂಗ್ಸ್ ಏನೇನು ಮಾಡೋದ್ರಿಂದ ಒಂದು ಅನುಕೂಲ ಸಿಗುತ್ತೆ ಅಂತ ನೋಡ್ಲಿಕ್ಕೋಸ್ಕರ ಇದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಈಗ. ಸೊ ಬ್ಲ್ಯಾಂಕ್ ಈ ಥರ ಒಂದು ನಿಮಗೆ ಚಾರ್ಟ್ ಓಪನ್ ಆಗಿರುತ್ತೆ. ಇನ್ ಕೇಸ್ ಏನಾದರೂ ಲೋಡ್ ಆಗಿದ್ರೆ ಪ್ರೀ ಲೋಡೆಡ್ ಇಂಡಿಕೇಟರ್ ನೀವೇನಾದರೂ ಹಾಕೊಂಡಿದ್ರೆ ರಿಮೂವ್ ಇಂಡಿಕೇಟರ್ ಮಾಡ್ಕೊಳ್ಳಿ ಇಲ್ಲಿ. ಸೊ ಇಲ್ಲಿ ನಾನೇನೋ ಸದ್ಯಕ್ಕೇನೋ ಹಾಕೊಂಡಿಲ್ಲ. ಇವನ್ ರೀಸೆಟ್ ಚಾರ್ಟ್ ವ್ಯೂ ಮಾಡಿಕೊಂಡ್ರೆ ಬೇಸಿಕ್ಸ್ ಏನಿದೆಯೋ ಅದನ್ನು ಬರ್ಬೋದು. ಸೊ ಇದು ಆ್ಯಡ್ ವಾಚ್ ಲಿಸ್ಟು, ನಿಮ್ಮ ವಾಚ್ ಲಿಸ್ಟಿಗೆ ಆ್ಯಡ್ ಮಾಡ್ಕೊಳುತ್ತೆ. ಮತ್ತು ಏನಾದರೂ ಅಲರ್ಟ್ ಬೇಕಾದರೆ ಇಲ್ಲಿ ಆ್ಯಡ್ ನೋಟು ಇದೆಲ್ಲ ಮಾಡಿಕೊಂಡು ಒಂದು ಮಾಡ್ಕೊಳೋವಂಥದ್ದು. ಸೊ ಬೇಸಿಕ್ಕಾಗಿ ನೀವು ಇಲ್ಲಿ ರಿಮೂವ್ ಇಂಡಿಕೇಟರ್ ಮಾಡಿಕೊಂಡು ಕ್ಲೀನ್ ಇರುತ್ತೆ ಹೇಗಿದ್ರು. ಸೊ ಸೆಟ್ಟಿಂಗ್ಸ್ಗೆ ಹೋದಾಗ ಇವನ್ ಎಲ್ಲ ಡಿಸೆಲೆಕ್ಟ್ ಆಗಿರ್ಬೋದು ಅಥವಾ ಏನಾದರೂ ಸೆಲೆಕ್ಟ್ ಆಗಿರ್ಬೋದು. ಈವೆಂಟ್ಸ್ ಪಾರ್ಟಲ್ಲಿ ಸಿಂಬಲ್ಸು ಇದೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ ಎಷ್ಟೊಂದು. ಸೊ ಮೇಯ್ನ್ ಆಗಿ ಈವೆಂಟ್ಸ್ ಪಾರ್ಟಿಗೆ ಬಂದಾಗ ಇದು ಬ್ಲ್ಯಾಂಕ್ ಇರುತ್ತೆ. ಇನ್ ಕೇಸ್ ಏನೋ ಸೆಟ್ ಆಗಿದ್ರೆ ಓಕೆ, ಇನ್ ಕೇಸ್ ಏನೋ ಸೆಟ್ ಆಗಿಲ್ಲ ಅಂದರೆ ಎಲ್ಲಾನು ಸೆಲೆಕ್ಟ್ ಮಾಡಿಬಿಡಿ. ಇಲ್ಲಿ ನಾನು ಮುಖ್ಯವಾಗಿ ಬೇಕಾಗಿರೋದು ನನಗೆ trading ಐಡಿಯಾಸ್ ಇರ್ಬೋದು ಅಥವಾ ಅರ್ನಿಂಗ್ಸು, ಅರ್ನಿಂಗ್ ಬ್ರೇಕ್ಸ್ ಈ ಥರ, ಅಥವಾ ನೋಟಿಫಿಕೇಶನ್ ರಿಲೇಟೆಡ್ ಟು ನ್ಯೂಸ್, ಆ ಪರ್ಟಿಕ್ಯುಲರ್ ಏನಾದರೂ ಒಂದು ನ್ಯೂಸ್ ಏನಾದರೂ ಬರೋದಿದ್ರೆ ಅಥವಾ ಒಂದೇನಾದರೂ ಅಲರ್ಟ್ಸ್ ಏನಾದರೂ ಇದ್ದರೆ ಇದು ಇದೆಲ್ಲ ಎನೇಬಲ್ ಮಾಡ್ಕೊಬೇಕಾಗುತ್ತೆ. ಇದು ನಾನು ಸ್ಕೇಲ್ ಇದೆಲ್ಲ ಎನೇಬಲ್ ಮಾಡಿದ್ದೆ. ಇದು ಬ್ಯಾಕ್ಗ್ರೌಂಡ್ ಇದು ನೋಡ್ಬೋದು ನೀವು. ಸೊ ಸ್ಟೇಟಸ್ ಲೈನು ಡಿಫಾಲ್ಟ್ ಅಂತ ಏನೇನಿದೆ ಅದು ಅಪ್ಲೈ ಡಿಫಾಲ್ಟ್ ಮಾಡಿ ಸಹಿತ ಮಾಡ್ಬೋದು ಇದು. ಸೊ ಏನೂ ಗೊತ್ತಾಗಿಲ್ಲ ಅಂದರೆ ಟ್ಯಾ ಅಪ್ಲೈ ಡಿಫಾಲ್ಟ್ಸ್ ಮಾಡ್ಕೊಂಬಿಡಿ. ಸೊ ಬೇಸಿಕ್ಕಾಗಿ ಇದು ಎನೇಬಲ್ ಮಾಡುವಂಥದ್ದು. ಸೆಷನ್ ಬ್ರೇಕ್ಸು ಇದು ಬೇಡ ಇದು ಸದ್ಯಕ್ಕೆ. ಇದು ಸೆಷನ್ ಬ್ರೇಕ್ ಯಾವಾಗ ಉಪಯೋಗ ಬರುತ್ತೆ ಅಂದರೆ ಬೇರೆ ಬೇರೆ ಮಾರ್ಕೆಟ್ ಟೈಮಿಂಗ್ಸ್ಗೋಸ್ಕರ ಇದು ಬೇಕಾಗುತ್ತೆ. ಸೊ ಇದನ್ನು ಎನೇಬಲ್ ಮಾಡಿ ಸದ್ಯಕ್ಕೆ, ಓಕೆ ಕೊಡಿ. ಸೊ ಇದು ಎನೇಬಲ್ ಮಾಡ್ತಿದ್ದಂಗೆ ನೀವು ನೋಡ್ಬೋದು ಇಲ್ಲಿ ಅರ್ನಿಂಗ್ಸು ಡಿವಿಡೆಂಡ್ಸ್ ಯಾವಾಗ ಕೊಡುತ್ತೆ, ಅಥವಾ ಒಂದು ಇಲ್ಲಿ ಝೂಮ್ ಕಂಪ್ಲೀಟಾಗಿ ಝೂಮ್ ಮಾಡಿದ್ರೆ ಅರ್ನಿಂಗ್ಸ್ ಹಿಂದೆ ಒಂದು ಅಲರ್ಟ್ ಥರ ಇದೆ, news market. So two days result ಇದೆ, ರೆಕಾರ್ಡ್, ಈ ಥರ ಒಂದು ಅಲರ್ಟ್ಸ್ ಕೂಡ ಬರುತ್ತೆ. ಇಲ್ಲಿ profit ಹೈ ಇರೋದ್ರಿಂದ ಖಂಡಿತವಾಗ್ಲೂ ಒಂದು ಪ್ಲಸ್ ಹೋಗುತ್ತೆ ಅಂತ ಹೇಳ್ಬೋದು. ಈಗ ಸ್ಟಿಲ್ ಮಾರ್ಕೆಟಲ್ಲಿ ಒಂದು ಇರಾನ್ ಇಸ್ರೇಲ್ ಯುದ್ಧ ಈ ಥರ ಒಂದು ಪ್ಯಾನಿಕ್ ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಅದು ಸದ್ಯಕ್ಕೆ ಒಂದು ಏನೂ ಆಗ್ತಾ ಇಲ್ಲ ಅಂತ ಹೇಳಿದ್ರು ಸಹಿತ ಒಂದು ಜನಕ್ಕೆ ಒಂದು ಪ್ಯಾನಿಕ್ ಅಲರ್ಟ್ ಆ ಥರ ಬಂದ್ಬಿಡುತ್ತೆ. ಮತ್ತು ಸಿಂಗಾಪುರ್ nifty ಸಹಿತ ಒಂದು ನೆಗೆಟಿವ್ ಅಲ್ಲಿ ಇದೆ ಸ್ವಲ್ಪ. ಸೊ ಗ್ಯಾಪ್ ಡೌನ್ ಓಪನ್ ಆದಾಗ ಇದು ಸ್ವಲ್ಪ ಅಫೆಕ್ಟ್ ಆಗೇ ಆಗುತ್ತೆ, ಬಟ್ ಲಾಂಗ್ ಟರ್ಮ್ಗೆ ಇದು ಪ್ಲಸ್ ಹೋಗುತ್ತೆ. ಸೊ ಬೇಸಿಕ್ ಆಗಿ ನಾನು ಎನೇಬಲ್ ಮಾಡ್ಕೊಂಡಿದ್ದೀರ ಇದು ಐಡಿಯಾಸು ಮತ್ತು ಅರ್ನಿಂಗ್ಸು ನ್ಯೂಸ್ ರಿಲೇಟೆಡು. ಎರಡನೇ ಸೆಟ್ಟಿಂಗ್ಸ್ ಏನು ಮಾಡಬೇಕು ಅಂದರೆ ಇಂಡಿಕೇಟರ್ಸ್ಗೆ ಹೋಗಿ ಇಲ್ಲಿ ಫೇವ್ರೇಟ್ ಡಿಫಾಲ್ಟ್ ಬರುತ್ತೆ, ನೀವು ಏನೇನು ಬೇಕೋ ಫೇವ್ರೇಟ್ ಹಾಕೊಂಡಾಗ ಇದು ಬಂದ್ಬಿಡುತ್ತೆ. ಸೊ ಕಮ್ಯುನಿಟಿಗೆ ಹೋಗಿ, ಇಲ್ಲಾಂದರೆ ಡೈರೆಕ್ಟಾಗಿ ಇಲ್ಲೇ ಬ್ಲ್ಯಾಂಕಲ್ಲೇ ಹುಡುಕಿ ನೀವು. ಮುಖ್ಯವಾಗಿ ಇಲ್ಲಿ ನಾನು machine learning K N N based strategy ಅಂತಿದೆ, ಸೊ ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಇದು ಮಾ ಫೇವ್ರೇಟ್ನ ಇದು ಮಾಡ್ಕೊಂಡಿದ್ದೆ. ಸೊ ಇದು ಎನೇಬಲ್ ಮಾಡ್ತಿದ್ದಂಗೆ ಒಂದು ಪಿಂಕ್ ಮತ್ತು ಮರೂನ್ ಕಲರ್ದು ಅಥವಾ ಒಂದು sky blue, dark blue, royal blue ಏನಿದೆ ಅದು ಎನೇಬಲ್ ಒಂದು ಇಂಡಿಕೇಟರ್ ಥರ ಕೊಡ್ತಾ ಇದೆ. ಸೊ ಇದು ಮೀನಿಂಗ್ ಏನಂದರೆ, ಈಗ ನಾವು ಬೇಸಿಕ್ಕಾಗಿ ನಾನು ಟೂ ಅವರ್ಸ್ ಕ್ಯಾಂಡಲ್ಸ್ ನೋಡ್ತಾ ಇದ್ದೀನಿ, ಡೈಲಿ ಕ್ಯಾಂಡಲ್ಸ್ ಹಾಕೋಣ ಟೈಮ್ ಬೀಯಿಂಗು. ಮತ್ತು ಕ್ಯಾಂಡಲಲ್ಲಿ ತುಂಬ ನಾಯ್ಸ್ ಇರುತ್ತೆ, ನೀವು ತುಂಬ ಪಾಸಿಟಿವ್ ನೆಗೆಟಿವ್ ಅಂತ ಡೌಟ್ ಬರುತ್ತೆ. ಸೊ ಹಾಗಿದ್ದಾಗ ಒಂದು ಕ್ಯಾಂಡಲ್ ಬೇಸಿಕ್ಸ್ ಏನಿದೆ ಅದನ್ನು ಬಿಟ್ಟು ಐಕನಾಶಿ ಅಂತ ಇದೆ, ಅದನ್ನ ಎನೇಬಲ್ ಮಾಡ್ಕೊಳ್ಳಿ. ಅದೇನೇ ಎನೇಬಲ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಜಾಸ್ತಿ ಗ್ರೀನ್ ಬಂತು ಅಂದರೆ ಅದು ಮಾರ್ಕೆಟ್ ಅಪ್ ಟ್ರೆಂಡ್ ಇರುತ್ತೆ. ಇದು ಜನರಲ್ ಕಾನ್ಸೆಪ್ಟಲ್ಲಿ ಹೇಳ್ತಾ ಇರೋದು ನಾನು ಅಷ್ಟೇ. ಸೊ ಜಾಸ್ತಿ ಗ್ರೀನ್ ಬಂತು ಅಂದರೆ ಅಪ್ ಹೋಗುತ್ತೆ, ಜಾಸ್ತಿ ರೆಡ್ ಬಂತು ಅಂದರೆ ಡೌನ್ ಹೋಗುತ್ತೆ ಅಂತ. ಯಾವಾಗ ಅಪ್ಪು ಡೌನ್ ಆಗುತ್ತೆ ಪರ್ಟಿಕ್ಯುಲರ್ ಡೇ ಅಲ್ಲಿ ಅಥವಾ ಒಂದು particular one five minutes time frame ten minutes frame. Day trader ಯಾವಾಗಲೂ ಫೈವ್ ಮಿನಿಟ್ಸ್ ಅಥವಾ ತ್ರೀ ಮಿನಿಟ್ಸ್ ಇಟ್ಕೊಂಡ್ರೆ ಸಾಕು, ತುಂಬ ಒನ್ ಮಿನಿಟು ಸೆಕೆಂಡ್ಸ್ ಲೆಕ್ಕದಲ್ಲೆಲ್ಲ ಬೇಡ. ಸೊ ಇವನ್ ಒನ್ ಮಿನಿಟ್ ಕೂಡ ಓಕೆ ಇಟ್ಕೊಳಕ್ಕೆ ಅಗತ್ಯ ಇದ್ದರೆ ಸರ ಇಟ್ಕೊಂಡಾಗ ಸೊ ಪರ್ಟಿಕ್ಯುಲರ್ ಆಗಿ ನೋಡಿರ್ಬೋದು. ಇಲ್ಲಿ ಇಲ್ಲೇ ನೋಡಿ, ಒಂದು ಎರಡು ಗಂಟೆ ಏಳು ನಿಮಿಷಕ್ಕೆ ಒಂದು ಸ್ಟಾರ್ಟ್ ಆಗಿದ್ದು ಅಲರ್ಟು. ಸೊ ಇಮಿಡಿಯೇಟ್ ರಿವರ್ಸಲ್ ಆಯ್ತಿದು. ಸೊ ಇಮಿಡಿಯೇಟ್ ಗ್ರೀನ್ ಹೋಗಿದೆ ಇದು ಅಲ್ಲಿ. ಸೊ ಈ ಲೆವೆಲ್ ಆಗಿ ತ್ರೀ ನೈನ್ ಸೆವೆನ್ ಫೈವ್ ತೊಗೊಂಡು ಫೋರ್ ತೌಸಂಡ್ ಮಾರ್ಕೊಂಡಿದ್ರೆ ತುಂಬ ಒಂದು ಲಾಭ ಆಗಿರೋದು ಅಂತ ಹೇಳ್ಬೋದು ಇಲ್ಲಿ. ಸೊ ಇದು ಒಂದು ಮಿಷಿನ್ ಲರ್ನಿಂಗ್ ಒಂದು ಸ್ಟ್ರಾಟಜಿ ಎನ್ ಕೆ ಎನ್ ಕೆದು ಅದು ಹಾಕೊಂಡಾಗ ಇದು ಬರುವಂಥದ್ದು. ಕೆಲವು ಸಲ ಇದು ಫಾಲ್ಸ್ ಅಲಾರಾಮ್ ಕೊಡುತ್ತೆ, ಸುಳ್ಳು ಮಾಹಿತಿ ಕೊಡ್ಬೋದು ಇದು. ಸೊ ಅದನ್ನು ಕನ್ಫರ್ಮ್ ಮಾಡ್ಲಿಕ್ಕೋಸ್ಕರ ಸರಿ ಇದೆಯೋ ಇಲ್ವೋ ಅಂತ ಮತ್ತೊಂದು ಇಂಡಿಕೇಟರ್ ಎನೇಬಲ್ ಮಾಡ್ಕೊಳ್ಳೋಣ. ಇಲ್ಲಿ ಇ ಎಮ್ ಎ ರಿಬ್ಬನ್ ಅಂತ ಇದೆ. ಇ ಎಮ್ ಎ ರಿಬ್ಬನ್ನು ಬೇರೆ ಬೇರೆ ದಿವಸ ಸ್ಕ್ರಿಪ್ಟ್ ಬರೀತಾ ಇರ್ತಾರೆ. ಸೊ ಇನ್ನೊಂದು ಇಲ್ಲಿ ಕ್ರಿಪ್ಟ್ ಅಂತ ಕಾಣಿಸ್ತಿದೆ, ಎಫ್ ಎಸ್ ಸ್ಕ್ರಿಪ್ಟ್ ಅನ್ನೋ ಒಂದು ಬರೆದಿರೋನು, ಅದನ್ನ ಎನೇಬಲ್ ಮಾಡ್ಕೊಳ್ಳೋಣ. ಮತ್ತೆ ಇನ್ನೊಂದು ನಾನು ಹೇಳೋದು ಸಜೆಷನ್ನು, ಯಾವುದೇ ಈ ಥರ ಒಂದು ತಗೊಂಡ್ರೆ ಎನೇಬಲ್ ಮಾಡ್ಕೊಂಡ್ರೆ ಈ ಸ್ಕ್ರಿಪ್ಟ್ಸ್ ಇಲ್ಲಿ ರೀಡ್ ಮಾಡ್ಬೋದು.
ಸೊ ರೀಡ್ ಅಂತ ಹೋದಾಗ ನಿಮಗೆ ಆ ಆ ಬಗ್ಗೆ ಏನಿದೆ, ಆ ಇಂಡಿಕೇಟರ್ ಪರ್ಪಸ್ ಏನು, ಅದ್ರ ಬಗ್ಗೆ ಮಾಹಿತಿ ಎಲ್ಲ ಕೊಡ್ತಾನೆ. ಈ ಸ್ಕ್ರಿಪ್ಟ್ನ ಏನಿದೆ ಇದನ್ನು ಕಾಪಿ ಮಾಡ್ಕೊಳ್ಳಿ. ಇದು ಇದನ್ನು save save as new notepad ಅಂತ ಮಾಡ್ಕೊಳ್ಳಿ. ಸೊ ಅದನ್ನು ನೋಟ್ ಪ್ಯಾಡಲ್ಲಿ ಸೇವ್ ಒಂದು ಕಡೆ ಇಟ್ಕೊಳ್ಳಿ. ಇನ್ ಕೇಸ್ ನೀವು ಸ್ಕ್ರಿಪ್ಟ್ ಏನಾದರೂ ಡಿಲೀಟ್ ಮಾಡಿದ್ರೆ ನೆಕ್ಸ್ಟ್ ಟೈಮ್ ನೀವು ಬಳಸ್ಬೋದು ಅದನ್ನು. ಅದು ಹೆಂಗೆ ಬಳಸೋದು ಅಂದರೆ ಇಲ್ಲಿ ಈ ಫೈನ್ ಎಡಿಟರ್ಗೆ ಹೋಗಿ, ಸದ್ಯಕ್ಕೆ ಇದು ಲೋಡ್ ಆಗಿದೆ, ಆಲ್ರೆಡಿ ಲೋಡ್ ಆಗಿದೆ ಮೂವಿಂಗ್ ಆ್ಯಾವ್ರೇಜ್ ಇದಂತ. ಸೊ ರೀಡ್ ಓನ್ಲಿ ಇದೆ. ಇಲ್ಲಿ ಓಪನ್ ಅಂತ ನೀವು ಕೊಟ್ಟು ನ್ಯೂ ಇಂಡಿಕೇಟರ್ ಅಂತ ಹಾಕಿ ಅದು ಪೇ ಆ ಸ್ಕ್ರಿಪ್ಟ್ನ ಇಲ್ಲಿ ಪೇಸ್ಟ್ ಮಾಡಿಕೊಂಡ್ರೆ ಆಯಿತು. ಸೊ ಈ ರೀತಿಯಾಗಿ ಒಂದು ಮಾಡ್ಕೊಳೋದ್ರಿಂದ ರೀಯೂಸ್ ಮಾಡ್ಕೊಬೋದು ನಿಮ್ಮ ಸ್ಕ್ರಿಪ್ಟ್ ಏನಾದರೂ ಇದ್ದರೆ ಸಿಕ್ಕಿದ್ದು. ಸೊ ಈ ರೀತಿಯಾಗಿ ಇ ಎಮ್ ಎ ಮಾಡಿದ್ರು ಸಹಿತ E M A ribbon enable ಆಗಿದೆ. ಇಲ್ಲಿ ನೋಡ್ಬೋದು ನೀವು, ಸ್ಲೋಪ್ಸ್ ಡೌನ್ ಹೋಗ್ತಾ ಇದ್ರೆ ಡೌನ್ ಟ್ರೆಂಡ್ ಇದೆ, ಅಪ್ ಹೋದಾಗ ಸೊ ನೋಡಿ ಇಲ್ಲಿ ಸ್ಟಾರ್ಟ್ ಆಗಿ ಡೌನ್ ಟ್ರೆಂಡ್. ನಾನು ಹೇಳ್ತಿದ್ದೆ ಇಲ್ಲಿ ಪ್ಲಸ್ ಹೋಗುತ್ತೆ ಸಡನ್ ಆಗಿ. ಸಪೋಸ್ ಇಲ್ಲೇ ಎಂಟ್ರಿ ತೊಗೊಂಡಿದ್ರೆ ಇಲ್ಲೊಂದು ನೆಗೆಟಿವ್ ಬಂದಿರೋದು, ಸಡನ್ ಆಗಿ ಇಲ್ಲಿ ಫೋರ್ ಎರಡು ಎರಡು ಗಂಟೆ ಏಳು ನಿಮಿಷಕ್ಕೆ ಪಾಸಿಟಿವ್ ಬಂದಿದ್ದು, ಅದಾಲ್ಲಿ ತನಕ ನೆಗೆಟಿವೇ ಇತ್ತು ಆ್ಯಕ್ಚುಲ್ ಆಗಿ. ಬೈ ಮಿಸ್ಟೇಕ್ ಇಲ್ಲೇನಾದರೂ ಎಂಟ್ರಿ ತೊಗೊಂಡಿದ್ರೆ ತ್ರೀ ನೈನ್ ಸೆವೆನ್ ಸೆವೆನಿಂದ it could be went up to three nine six zero seven ತನಕ ಹೋಗಿರೋದು, ಸೆವೆನ್ ಜೀರೋ ತನಕ. ಸೊ ಅಲ್ಲಿ ಹತ್ತು ರೂಪಾಯಿ loss ಆಗಿರೋದು, ಹತ್ತು ಇಂಟು ನಂಬರ್ ಆಫ್ ಲಾಟ್ ಎಷ್ಟಿದೆಯೋ ಅದ್ರ ಮೇಲೆ loss ಆಗಿರುತ್ತೆ ನಿಮಗೆ. ಸೊ ಅದನ್ನು ಅವಾಯ್ಡ್ ಮಾಡಲಿಕ್ಕೋಸ್ಕರ ಇ ಎಮ್ ಎ ರಿಬ್ಬನ್ನ ಸಹಿತ ಒಂದು ಎನೇಬಲ್ ಮಾಡ್ಕೊಂಡಾಗ ಇದು ಡೌನ್ ಟ್ರೆಂಡ್ ಇದೆಯಾ ಅಪ್ ಟ್ರೆಂಡ್ ಇದೆಯಾ, ಈಗ ಸ್ಲೋಪ್ ಇದು ಅಪ್ ಹೋಗ್ತಾ ಇದ್ರೆ ಅಪ್ ಟ್ರೆಂಡ್ ಅಂತ, ಸ್ಲೋಪ್ ಡೌನ್ ಬರ್ತಿದೆ ಅಂದರೆ ಡೌನ್ ಟ್ರೆಂಡ್ ಅಂತ. ಇದು ಸ್ಟಾಕ್ಸ್ಗೆ ಈ ಎರಡು ಇಂಡಿಕೇಟರ್ ಹಾಕೊಂಡ್ರೆ ಚೆನ್ನಾಗಿ ವರ್ಕ್ ಆಗುತ್ತೆ. nifty ಇದಕ್ಕೆ ಇಂಡೆಕ್ಸ್ ಬೇಸ್ಡ್ಗೆ ಅಷ್ಟೇನು ವರ್ಕ್ ಆಗಲ್ಲ, ಇದು ಚೆಕ್ ಮಾಡಿದೆ ನಾನು. ಸೊ ಸ್ಟಾಕ್ಸ್ಗೆ ಅಡ್ಡಿ ಇಲ್ಲ ಈ ಎರಡು ಇಂಡಿಕೇಟರ್ಗಳು. nifty ಗೆ ಹಾಕಿದ್ರೆ ಅಲರ್ಟ್ ಕೊಟ್ಬಿಡುತ್ತೆ K N N strategy work ಆಗಲ್ಲ ಅಂತ. ವರ್ಕ್ ಆಗ್ತಿದೆ ಅಂದರೆ it's good actually, but still ಅಷ್ಟು ಹೆಲ್ಪ್ ಆಗಿಲ್ಲ ನನ್ನ ಪ್ರಕಾರ. ನೋಡಿ ಡೌನ್ ಟ್ರೆಂಡ್ ಬಂದಿದೆ ಇಲ್ಲಿಂದ, ಸೊ ತುಂಬ ಒಂದು ಲಾಭ ಮಾಡ್ಬೋದಿತ್ತು ಇದನ್ನ. ಸ್ಟ್ರಾಂಗ್ ರೆಡ್ ಪಿಂಕ್ ಬಂದಿದ್ದು, ಸೊ ಇಲ್ಲಿಂದ ಇಲ್ಲಿ ತನಕ ಹೋಗಿದಾಗ ಇ ಎಮ್ ಎನು ಎನೇಬಲ್ ಇದ್ದಾಗ ನಿಮಗೆ ತುಂಬ ಲಾಭ ಮಾಡಲಿಕ್ಕೆ ಸಾಧ್ಯ ಆಗ್ತಿತ್ತು. ಸೊ ಈ ರೀತಿಯಾಗಿ ಎರಡು ಒಂದು ಇಂಡಿಕೇಟರ್ ಹಾಕ್ಕೊಂಡು ನೀವು ಲಾಭ ಮಾಡ್ಬೋದು. ಸೊ ಲಾಭ ಮಾಡ್ತಾ ಇರಿ, ನಷ್ಟ ಆಗದೆ ಇರಿ. ಮತ್ತು ಈ ಥರ ವಿಷಯಗಳನ್ನ ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ಅವರು ಮತ್ತಷ್ಟು ಬೇರೆ ರೀತಿ ಸಹಾಯ ಮಾಡ್ಬೋದು.
ತುಂಬ ಹೆಲ್ಪ್ ಆಗುತ್ತೆ ನಿಮ್ಮ ಮ್ಯೂಚುವಲ್ ಶೇರಿಂಗಿಂದ. ನಾಲೆಜ್ ಶೇರ್ ಯಾವತ್ತೂ ಆಗ್ತಾ ಇರಬೇಕು. ಮತ್ತು ಮತ್ತು ಈ ಥರ ವೀಡಿಯೋಸ್ ನೋಡೋದಕ್ಕೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಖಂಡಿತವಾಗಿಯೂ ಮಿಸ್ ಮಾಡ್ಕೊಂಬೇಡಿ. ಮತ್ತು ನಿಮ್ಮ ಸ್ನೇಹಿತರಿಗೂ ತಿಳಿಸಿ. stock market ಯಾವುದೇ ಒಂದು ಬೇರೆಯವರು ಟಿಪ್ಸ್ ಕೊಟ್ಟಿದ್ದಾರೆ ಅಂತ ಮಾಡುವಂಥದ್ದಲ್ಲ, ಈ ಥರ ಒಂದು ವಿಷಯಗಳನ್ನ ತಿಳ್ಕೊಂಡು ಒಂದೊಂದೇ ನೀವೇ ಕಲಿತು ದುಡ್ಡು ಮಾಡುವಂಥದ್ದು. ಆ ರೀತಿ ದುಡ್ಡು ಮಾಡ್ತಾರೆ, ಶ್ರೀಮಂತರಾಗ್ತಾರೆ. ಧನ್ಯವಾದಗಳು, ಮತ್ತೆ ಸಿಗೋಣ.